ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು. ಹಾ, ಹೇ. ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ನಿನ್ನಿದ್ದೂರಲ್ಲಿ 108 ಗಂಡಾಕಿಲ್ಲಿ. ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ನಿನ್ನಿದ್ದೂರಲ್ಲಿ 108 ಗಂಡಾಕಿಲ್ಲಿ. जी हाँ, मैं हूँ खलनायक, यहाँ मेरा ही राज चलता है। हौला हौला समीर मार।
ಸುಖದ ಸುಪ್ಪತ್ತಿಯಲ್ಲಿ ಹಣದ ಜನಕಾರ್ಯದಿಂದ ಕುಬೇರನಾಗಿ ಜಂಕರಿಸಿ ನಾ ಮೆರೆಯಬೇಕೆಂದರೆ ಅರಳಿದ ಪುಷ್ಪದಂತೆ ನಗು ಬೇರಿ ಲಕ್ಷ್ಮೀಕಾಂತನ ಮನವನ್ನು ಸುತ್ತಿಕೊಂಡಿರುವಳಲ್ಲ ಭಾಗ್ಯಶ್ರೀ. ಭಾಗ್ಯಶ್ರೀ, ಆಹಾ, ಏನವಳ ಚೆಲುವಿನ ಚಿತ್ರಪಟ! ಯಾವ ಪುಟವನ್ನು ತಿರುವಿ ಹಾಕಿ ನೋಡಿದರೂ ಚಿಟ್ಟೆಯಂತೆ ಹಾರಿ ಬಂದು ಆಕ್ರಮಿಸುತ್ತಿರುವಳಲ್ಲ ಈ ಲಕ್ಷ್ಮೀಕಾಂತನ ಮನವನ್ನು. ಭಾಗ್ಯಶ್ರೀ, ನೀ ಅಪ್ಪಟ ಸುಂದರಿಯಾಗಿ ನಿನ್ನ ತವರಿನಲ್ಲಿ ಅವಿತುಕೊಂಡರು ಈ ಲಕ್ಷ್ಮೀ ಕಾಂತನ ಜಾಲದಲ್ಲಿ ನೀ ಬೀಳಲೇಬೇಕು. ರಂಗನಾಥ, ನಾನೇ ಜಮೀನ್ದಾರನೆಂದು ಜಂಬದಿಂದ ಪ್ರಶಸ್ತಿ ಪಡೆದೆನೆಂದು ನಿನ್ನ ಕೀರ್ತಿ ಎಂಬ ಮೋಡಿಗೆ ನನ್ನ ಬಾಂಬ್ ಸ್ಫೋಟ್ ಮಾಡಿ ಸುರಲೋಕದಿಂದ ಧರೆಗಿಳಿದು ಬಂದ ಸುಕಮಲ ಪಾರಿಜಾತ ನಿನ್ನ ತಂಗಿ ಭಾಗ್ಯಶ್ರೀಯನ್ನು ನನ್ನ ಆಡಂಬರದ ಅರಗಿಣಿಯಾಗಿಸಿಕೊಂಡು ಅವಳ ವರ ಪುರುಷ ನಾನಾಗಿ ನಿಮ್ಮ ಮಣ್ಣಿಗೆ ಮಕ್ಕಳು ತಕ್ಕ ಸವಾಲು ಹಾಕಿ ಅಕ್ಕರೆ ನಾಡಿನ ಶ್ರೀ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತನೇ ಈ ನಾಟಕದ ನಾಯಕನೆನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ.